ನೋಡಿ ಫ್ರೆಂಡ್ಸ್, ಹಂದಿಗಳ ಕಾಟ ರಾತ್ರಿ ಹೊತ್ತು ಡೈಲಿ. ಡೈಲಿ ಕಾಟ. ಅದಕ್ಕೆ ಮೈಕ್ ಇಕ್ಕಿದ್ದೀವಿ, ನೋಡ್ತಾ ಬರ್ತಾ ಇರ್ತಾವೆ. ನೋಡಿಸ್ತೀನಿ ಬನ್ನಿ ಫ್ರೆಂಡ್ಸ್, ಯಾವ ಥರ ತಿಂದ್ಬಿಟ್ಟಿದೆ ಅಂತ. ಏನು ಇವತ್ತು ಬಂದಂಗಿಲ್ಲ. ಪಕ್ಕದಲ್ಲಿ ಹೊಲದಲ್ಲಿ ಟೊಮಾಟೊ ನಾರು ಹಾಕಿದ್ದಾರೆ. ರೇಟ್ ಬಂದರೆ ಪರವಾಗಿಲ್ಲ, ರೇಟ್ ಬಂದಿಲ್ಲ ಅಂದರೆ ಸುಮ್ಮನೆ ಬಂಡವಾಳ ಹಾಕಿ ವೇಸ್ಟ್ ಆಗುತ್ತೆ. ಟೊಮಾಟೊಗೆ ಒಂದೊಂದು ದಿನ ಬರುತ್ತೆ, ಒಂದೊಂದು ಸಲ ಬರಲ್ಲ. ನೋಡ್ತೀನಿ ಬನ್ನಿ ಫ್ರೆಂಡ್ಸ್, ಇಲ್ಲಿ ಅದರಲ್ಲಿ ನೋಡಿ ನೋಡಿ, ಹಂದಿಗಳ ಕಾಟ ಯಾವ ಥರ ಮಾಡಿದ್ದಾವೆ. ಹಳೆ ಎಷ್ಟು ದಿನದಿಂದ ಇದೆ. ಅಲ್ಲಿ ನೋಡಿ, ಅಲ್ಲಿ ನೋಡಿ, ಇಲ್ಲಿ ನೋಡಿ ತಿಂದಾಕಿರೋದು. ನಾನು ನೋಡಿಸ್ತೀನಿ ಬನ್ನಿ. ಇಲ್ಲಿ ನೋಡಿ, ನೋಡಿ ನೋಡಿ ಫ್ರೆಂಡ್ಸ್, ಹೆಂಗೆ ತಿಂದಾಕಿದೆ. ಒಂದು 100 kg ಮೇಲೆ ತಿಂದಾಕಿದೆ.